ಮನುಷ್ಯನ ಮೇಲೆ, ವಸ್ತುಗಳ ಮೇಲೆ, ಮನೆಯ ಮೇಲೆ ಆಗಿರುವ ಮಾಟ ಪ್ರಯೋಗಗಳ ಪರಿಹಾರ ತಿಳಿದುಕೊಳ್ಳೋಣ ಬನ್ನಿ. ಈ ಲೇಖನದಲ್ಲಿ ಇವುಗಳ ಮೇಲೆ ಆಗಿರುವ ಮಾಟ ಪ್ರಯೋಗಗಳ ಪರಿಹಾರ ತಿಳಿದುಕೊಳ್ಳೋಣ. ಹಾಗಾಗಿ ಈ ಲೇಖನವನ್ನು ಪೂರ್ತಿಯಾಗಿ ಓದಿರಿ. ನಿಮಗೆ ಮಾಟ ಆಗಿದೆ ಎಂದು ಹೇಗೆ ತಿಳಿದುಕೊಳ್ಳಬಹುದು ಎಂದರೆ, ಮನುಷ್ಯನ ಮೇಲೆ ಜಡತ್ವ ಆವರಿಸುತ್ತದೆ. ಅವನಿಗೆ ಅಶಾಂತಿ ಎನಿಸುತ್ತಾ ಇರುತ್ತದೆ. ಅವನು ಕಣ್ಣು ಮುಚ್ಚಿದ ತಕ್ಷಣ ಯಾರೋ ಇದ್ದಾರೆ ಎಂದು ಅನಿಸುತ್ತದೆ. ಯಾರೋ ಕರೆದಾಗ ಯಾರೋ ಬಂದು ಇದ್ದಾರೆ ಎನಿಸುತ್ತದೆ. ಮಲಗಿದಾಗ ಯಾರೋ ಬಂದು ಕುತ್ತಿಗೆ ಹೆಚ್ಚಿಗಿದ ಹಾಗೆ ಅನಿಸುತ್ತಾ ಇರುತ್ತದೆ. ಈ ರೀತಿಯೆಲ್ಲ ಆದರೆ ಮನುಷ್ಯನ ಮೇಲೆ ಮಾಟ ಪ್ರಯೋಗ ಆಗಿದೆ ಎಂದು ನಿಮಗೆ ತಿಳಿಯುತ್ತದೆ. ಹೀಗೆ ಆದಾಗ ಮನುಷ್ಯನ ಮೇಲೆ ಆದಾಗ ಏನು ಪರಿಹಾರ ಎಂದರೆ, ನೀವು ಒಂದು ಕಣ್ಣು ಕಪ್ಪಿನ ಡಬ್ಬಿ, ಕಾಡಿಗೆ ಡಬ್ಬಿ, ಮನೆಯಲ್ಲಿ ನೀವು ಕಣ್ಣಿಗೆ ಹಚ್ಚುವ ಕಾಡಿಗೆ ಡಬ್ಬಿ ಬೇಡ. ಇದಕ್ಕಾಗಿ ನೀವು ಪ್ರತ್ಯೇಕವಾಗಿ ಬೇರೆ ಕಾಡಿಗೆ ಡಬ್ಬಿ ತೆಗೆದುಕೊಂಡು ಈ ಕಾಡಿಗೆಯನ್ನು ಹೆಣ್ಣು ಮಕ್ಕಳು ಎಡಕಾಲಿಗೆ ಹಾಗೂ ಗಂಡು ಮಕ್ಕಳು ಬಲಕಾಲಿಗೆ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಪಾದದಲ್ಲಿ ಹಚ್ಚಿಕೊಳ್ಳಬೇಕು. ಹಚ್ಚಿಕೊಂಡು ಮನೆಯಿಂದ ಹೊರಗೆ ಹೋಗಬೇಕಾದರೆ ಯಾವಾಗಲೂ ಗಂಡು ಮಕ್ಕಳಿಗೆ ಬಲಕಾಲಿನ ಪಾದದಲ್ಲಿ, ಹೆಣ್ಣು ಮಕ್ಕಳಿಗೆ ಎಡಕಾಲಿನ ಪಾದದಲ್ಲಿ ಕಪ್ಪು ಹಚ್ಚಿಕೊಂಡು ಹೋದರೆ ನಿಮ್ಮಲ್ಲಿ ಈ ರೀತಿಯ ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಮಾಡುವುದು ಬಹಳ ಕಷ್ಟ ಆಗುತ್ತದೆ. ಮತ್ತು ಇನ್ನೊಂದು, ಮನುಷ್ಯನ ಮೇಲೆ ಪ್ರಯೋಗ ಆಗಿದೆ ಎಂದು ಯಾವ ರೀತಿ ಗೊತ್ತಾಗುತ್ತದೆ ಎಂದು ನೋಡೋಣ. ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಪರಿಹಾರ ಮಾಡಬೇಕು. ಇದನ್ನು ತೆಗೆದುಕೊಂಡು ಒಂದು ಕರ್ಪೂರ ಇರಿಸಿ ಗುರುವಾರದ ದಿನ ಹಾಗೂ ಭಾನುವಾರದ ದಿನ ಯಾರಿಗೆ ಈ ಪ್ರಯೋಗ ಆಗಿದೆ ಎಂದು ನಿಮಗೆ ಅನಿಸುತ್ತದೆ ಅವರಿಗೆ ತಲೆಯ ಮೇಲಿಂದ ಈ ನಿಂಬೆಹಣ್ಣನ್ನು ಕೆಳಗೆ ಇಳಿ ತೆಗೆಯಬೇಕು. ಇಳಿಸಬೇಕಾದರೆ ದೇವರ ಹೆಸರು ಹೇಳಬಾರದು. ನಂತರ ನಿಮ್ಮ ಮನೆಯ ಹೊರಗೆ ಬಂದು ಈ ನಿಂಬೆಹಣ್ಣನ್ನು ಎಡಕಾಲಿನಿಂದ ತುಳಿದು ಹೊಸೆದು ಈ ನಿಂಬೆಹಣ್ಣನ್ನು ಎರಡು ಹೋಳುಗಳಾಗಿ ಮಾಡಿ ವಿರುದ್ಧ ದಿಕ್ಕಿನಲ್ಲಿ ಎಸೆಯಬೇಕು. ಹೀಗೆ ಎಸೆದಿದ್ದೇ ಆದಲ್ಲಿ ಈ ಮನುಷ್ಯನ ಮೇಲೆ ಮಾಟಾಮಂತ್ರದ ದೃಷ್ಟಿಯೆಲ್ಲ ಹೊರಟು ಹೋಗುತ್ತದೆ. ಮನೆಯ ಮೇಲೆ ಸಹ ಇದೆ. ಗುರುವಾರ ಹಾಗೂ ಇದೇ ಭಾನುವಾರ ದಿನಗಳಂದು ಮನೆಯ ಮೇಲೆ ಕೂಡ ಇದೇ ದಿನಗಳಂದು ಇಳೆ ತೆಗೆಯಿರಿ. ಯಾವಾಗ ತೆಗೆಯಬೇಕು ಎಂದರೆ ರಾತ್ರಿ 10 ಗಂಟೆಯ ಮೇಲೆ ತೆಗೆಯಬೇಕು. ತೆಗೆದು ಮನೆಯ ಸಿಂಹದ್ವಾರದಲ್ಲಿ ಇಟ್ಟುಕೊಂಡು ಪೂರ್ವ ದಿಕ್ಕಿಗೆ ತಿರುಗಿ ಹೊಸಕಿ ಹಾಕಿ ನಿಂಬೆಹಣ್ಣಿನ ಇಳೆ ತೆಗೆಯಬೇಕು. ಈ ರೀತಿ ಕ್ರಮೇಣ ಮಾಡಿದರೆ ನಿಮಗೆ ಇರುವ ಮಾಟ ಮಂತ್ರದ ಶಕ್ತಿ ಕುಂದುತ್ತದೆ.